ನಿನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ, ಕೂಡಲ ಸಂಗಮ ದೇವ ನಿನಗಿದೆ ದಿವ್ಯ. ಇದೇನು ಮಾರಯ್ಯ ಹೀಗೆ ನಿಂತಿರುವಿರಿ? ಏನೋ ಆಲೋಚಿಸುತ್ತಿರುವಿರಿ? ಕಾಯಕಕ್ಕೆ ಅಣಿವಾಗುವುದಿಲ್ಲವೇ? ಸಮಯ ಗತಿಸಿದರೆ ಕಾಯಕಕ್ಕೆ ವಿಳಂಬವಾಗುವುದು, ಹಾಗೆಯೇ ನಿತ್ಯದಾಸೋಹಕ್ಕೂ ಪರಿಣಾಮವಾಗುವುದು.
ಹಾಗೇನೂ ಇಲ್ಲ, ಬಸವ ಎಂಬ ಶಬ್ದವೇ ಕಿವಿಗಿಂಪು. ಹಾಗೆಯೇ ಕೇಳುತ್ತಾ ಮೈಮರೆತು ನಿಂತಿದ್ದೇನೆ. ಈಗ ಸರಿಯಾದ ಸಮಯಕ್ಕೆ ಕಾಯಕಕ್ಕೆ ತೆರಳುವೆ, ನಂತರ ದಾಸೋಹದ ಸಮಯಕ್ಕೆ ಹಿಂದಿರುಗುವೆ. ಲಕ್ಕ, ಆ ಶಲ್ಯವನ್ನು ತಂದುಕೊಡು.
ತೆಗೆದುಕೊಳ್ಳಿ. ನೋಡಿದೀರ ಮಾರಯ್ಯ, ಹೊಸದಾಗಿ ಬಂದ ನಮ್ಮನ್ನು ಅಲ್ಪ ದಿನಗಳಲ್ಲಿ ತಮ್ಮವರಂತೆ ಮಾಡಿಕೊಂಡ ಈ ಶರಣ ಸಮೂಹವು ಆ ಕೈಲಾಸಕ್ಕಿಂತಲೂ ಮೇಲು.
ನಿಜ ಲಕ್ಕಮ್ಮ, ಅದಕ್ಕಾಗಿ ಅಲ್ಲವೇ ಆ ದೂರದ ಅಮರೇಶ್ವರ ಕ್ಷೇತ್ರದ ಎರಡೋಣಿ ಗ್ರಾಮದಿಂದ ಈ ಕಲ್ಯಾಣಕ್ಕೆ ಬಂದಿದ್ದು.
ಹಾಗೆ ದೇಶ ವಿದೇಶಗಳಲ್ಲಿ ವ್ಯಾಪಿಸಿದೆ ಬಸವಣ್ಣನ ಭಕ್ತಿಯ ಸುಗಂಧದ ಪರಿಮಳ.
ಹೌದು, ಮಾನವನ ಜೀವನದ ಸಾಫಲ್ಯಕ್ಕೆ ಕಲ್ಯಾಣವೇ ಯಂತ್ರವಾಯಿತು. ದೇಶದ ಮೂಲೆ ಮೂಲೆಯಿಂದ ಜನರು ಇಲ್ಲಿಗೆ ಬಂದು ಶಾಶ್ವತ ನೆಲೆ ಹೂಡಿದ್ದಾರೆ.
ಹಾ, ಶರಣರಾದರೂ ಸಾರ್ಥಕ ಬಾಳು ಬಂದಿದೆ.
ಹೌದು, ಗುರುಬಸವ ತಂದೆಯವರ ವ್ಯಕ್ತಿತ್ವಕ್ಕೆ ಮಾರು ಹೋದವರು ಅಸಂಖ್ಯಾತರು. ಅದಕ್ಕಾಗಿ ಅಲ್ಲವೇ ಆ ಕಾಶ್ಮೀರ ದೇಶದ ಮಹಾರಾಜ ಭೂಪಾಲನು ತನ್ನ ರಾಜ್ಯವನ್ನು ತ್ಯಜಿಸಿ ಇಲ್ಲಿಗೆ ಬಂದಿದ್ದು.
ಹೌದು, ಎಲ್ಲಾ ಶಿವ ತತ್ವಗಳನ್ನು ಹೌದು ಎಲ್ಲಾ ಶಿವ ತತ್ವಗಳನ್ನೊಳಗೊಂಡು ವಿಶ್ವರೂಪ ತಿಳಿದಿದ್ದು ಈ ಅನುಭವ ಮಂಟಪದಲ್ಲೇ.
ಹೌದು, ಸರ್ವ ಶರಣರ ವಿಶ್ವಾಸ ದಾಸೋಹವಾಗಿ ಮೂಡಿ ಬಂದಿದೆ ಈ ಶರಣರ ಮಹಾಮನೆ. ಸಾವಿರಾರು ಜನರಿಗೆ ಆಹಾರ ನೀಡುವ ಅಕ್ಷಯ ಪಾತ್ರೆಯಾಗಿದೆ ಇದು.
ದೇಶದ ಮೂಲೆ ಮೂಲೆಯಿಂದ ಜನರು ಇಲ್ಲಿಗೆ ಬಂದು ಶಾಶ್ವತ ಸುಖವನ್ನು ಪಡೆಯುತ್ತಿದ್ದಾರೆ.
ಗುರುಬಸವ ತಂದೆಯವರ ವ್ಯಕ್ತಿತ್ವಕ್ಕೆ ಮಾರು ಹೋದವರು ಅಸಂಖ್ಯಾತರು.
ಅದಕ್ಕೆ ಅಲ್ಲವೇ ಈ ಕಲ್ಯಾಣ ಆ ಕೈಲಾಸಕ್ಕಿಂತಲೂ ಮಿಗಿಲಾದದ್ದು ಎನ್ನುವುದು. ನಿಮಗೆ ಕಾಯಕಕ್ಕೆ ವಿಳಂಬವಾಗುವುದು, ಇನ್ನು ಹೋಗಿ ಬನ್ನಿ.
ಎಂದಾದರೂ ಉಂಟೆ? ಈಗಲೇ ಅನುಭವ ಮಂಟಪಕ್ಕೆ ಹೋಗಿ ಅಲ್ಲಿರುವ ಎಲ್ಲಾ ಶರಣಗಣಗಳಿಗೂ ನನ್ನ ಶರಣಾರ್ಥಿ ತಿಳಿಸಿ ನಂತರ ನನ್ನ ಕಾಯಕಕ್ಕೆ ಹೊರಡುವೆ.
ಆಗಲಿ, ಹೋಗಿ ಬನ್ನಿ ಮಾರಯ್ಯ.
ಎಂತ ಕಲ್ಯಾಣ್ರಿ ಇದು! ಅದಕ್ಕ ಎಲ್ಲಾರು ಇಲ್ಲಿಗೆ ಬರ್ತಾರೆ ನೋಡ್ರಿ. ಇಲ್ಲಿ ಆರಾಮವಾಗಿರ್ಬೋದು. ಅದ ಬೇಕಾ ಇದ ಬೇಕಾ ಅನ್ನೋ ಪೀಡಿಸೋ ಹೆಂಡತಿ, ಹಂಗ ಹರಿದು ತಿನ್ನೋ ಮಕ್ಕಳು, ಹಗಲು ರಾತ್ರಿ ದುಡಿದು ದುಡಿದು ಬ್ಯಾಸರಾಗಿ ಇಲ್ಲಿ ಬನ್ನಿ ನೋಡ್ರಿ, ಇಲ್ಲಿ ಆರಾಮಾಗಿರ್ಬೋದು. ಹುಡುಗ ಹಸು ಇಲ್ಲದೆ ಯಾಕೋ ಹೊಟ್ಟೆ ಭಾರ ಆಗೈತಿ, ವಿಶ್ರಾಂತಿ ತೆಗೆದುಕೊಳ್ಳಬೇಕು, ಬರ್ತೇನ್ರಿ.
ಹೋ, ಅಲ್ಲಿ ಬರುತ್ತಿರುವವರು ಮಂಚಣ್ಣ ಹಾಗೂ ಪಂಡಿತರಲ್ಲವೇ? ಹೋ, ಅವರೇ. ಮಂಚಣ್ಣನಿಗೂ ಪಂಡಿತರಿಗೂ ಶರಣು ಶರಣಾರ್ಥಿ.
ಆಗಲು ತಾವು ಯಾರು?
ನಾನು ದೂರದ ಅಮರೇಶ್ವರ ಕ್ಷೇತ್ರದ ಹತ್ತಿರ ಇರುವ ಎರಡೋಣಿ ಗ್ರಾಮದಿಂದ ಬಂದವರು. ಈ ಕಲ್ಯಾಣದ ಮಹಾಮನೆಯಲ್ಲಿ ಅಲ್ಲಲ್ಲಿ ಚೆಲ್ಲಿದ ಅಕ್ಕಿಯನ್ನು ಆಯ್ದು ತರುವ ಕಾಯಕವನ್ನು ಆಯ್ದುಕೊಂಡಿದ್ದೇನೆ. ನನ್ನನ್ನು ಎಲ್ಲರೂ ಆಯ್ದಕ್ಕಿ ಮಾರಾಯ ಎಂದು ಕರೆಯುತ್ತಾರೆ. ಆಗಲಿ, ನನ್ನ ಕಾಯಕಕ್ಕೆ ವಿಳಂಬವಾಗುತ್ತದೆ. ನಾನಿಂದು ಹೊರಡುತ್ತೇನೆ.
ಅಗತ್ಯವಾಗಿ ಹೊರಡು. ನೋಡಿದಿರಾ ಪಂಡಿತರೇ ಆ ಬಸವಣ್ಣನ ಆಟವನ್ನು?
ಹೌದು ನೋಡಿ ಮಂಚಣ್ಣನವರೇ, ಯಾರೋ ಚೆಲ್ಲಿದ್ದನ್ನು ಆಯ್ದುಕೊಂಡು ಬರುವುದು ಒಂದು ಘನವಾದ ಕಾಯಕವಂತೆ, ಅದರಲ್ಲೇ ಕೈಲಾಸವಂತೆ. ಇವನ್ನೇ ಗೀಚಿಕೊಂಡು ಬಿಟ್ಟರೆ ಇದೇ ಒಂದು ವಚನವಂತೆ. ಅರ್ಥವಿಲ್ಲದೆ ವ್ಯರ್ಥ ಕಾಲಕ್ಷೇಪಯುಗ ಆ ಪುಂಡರ ಗೋಷ್ಠಿ ಒಂದು ಅನುಭವ ಮಂಟಪವಂತೆ.
ಪಂಡಿತರೇ, ಆ ವಚನಗಳು ಅಂತರಂಗ ಬಹಿರಂಗ ಶುದ್ಧಿಸುವ ಪ್ರಮಾಣಗಳಂತೆ. ಅದಲ್ಲದೆ ಅವುಗಳನ್ನು ಅವರವರೇ ಓದಬೇಕಂತೆ. ಅರ್ಥವಿಲ್ಲದ ಹುಡುಗ ಚನ್ನಬಸವಣ್ಣಿಂದ ಅವೆಲ್ಲ ಒಪ್ಪಿಗೆ ಪಡೆಯಬೇಕಂತೆ. ಎಲ್ಲಿಗೆ ಬಂದು ನಿಂತಿತ್ತು ನೋಡಿ ನಮ್ಮಂತಹ ಉಚ್ಚ ಕುಲದವರ ಸ್ಥಿತಿ. ಮುಂದೇನಾಗುವುದು ಕಲ್ಯಾಣದ ಪರಿಸ್ಥಿತಿ.
ಮಂಚಣ್ಣನವರೇ, ಸುಮ್ಮನೆ ಕುಳಿತರೆ ಸನಾತನದಿಂದ ಬಂದ ಜಾತವರ್ಣಗಳನ್ನು ಸುಳ್ಳೆಂದು ಬಿಡುತ್ತಾರೆ. ಆಗ ನಮ್ಮ ನಮ್ಮ ಬಟ್ಟೆಗಳನ್ನು ನಾವೇ ಒಗೆದುಕೊಳ್ಳಬೇಕಾಗುತ್ತದೆ, ನಮ್ಮ ನಮ್ಮ ಮೆಟ್ಟುಗಳನ್ನು ನಾವೇ ಮಾಡಿಕೊಳ್ಳಬೇಕಾಗುತ್ತದೆ. ಹಾ, ಆಯ್ತು ಆಯ್ತು, ಪ್ರಾರಂಭವಾಯಿತು ಕಲ್ಯಾಣದ ದುಸ್ಥಿತಿ.
ಆಗ ಸಮಯ ಕಲುಷಿತಗೊಳ್ಳುತ್ತದೆ. ನಮ್ಮಂತಹ ಉಚ್ಚ ಕುಲದವರು ಸಿಡಿದೇಳುತ್ತಾರೆ. ಇದನ್ನು ಸಹಿಸುವ ಪ್ರಕೃತಿ ವಿಕೋಪಗೊಳ್ಳುತ್ತದೆ. ಆಗಲಿ ಆಗಲಿ, ನಮ್ಮ ದೊರೆ ಬೀಜಗನ ಸ್ನೇಹವನ್ನು ಆ ಬಸವಣ್ಣ ಈ ರೀತಿ ದುರುಪಯೋಗ ಪಡಿಸಿಕೊಳ್ಳಲು ನಾವು ತಿಳಿದಿರಲಿಲ್ಲ. ಈ ದುಡಿಕೆ ಈ ಕೆಡು ಈ ದುಡಿಕೆ ಮುಂದೊಂದಿನ ಕೆಡಿಕೆಗೆ ಕಾರಣವಾಗುತ್ತದೆ.
ಮಂಚಣ್ಣನವರೇ, ಸುಮ್ಮನೆ ಕುಳಿತರೆ ಸಮಾನ ಮನಸ್ಕರ ಒಂದು ವ್ಯವಸ್ಥಿತ ಸೈನ್ಯವೇ ಸಜ್ಜಾಗುತ್ತದೆ. ಇದನ್ನು ದೊರೆಗಳ ಕಿವಿಗೆ ಮುಟ್ಟಿಸಿ ಇದಕ್ಕೊಂದು ಗತಿ ಕಾಣಿಸಬೇಕು. ನಡೆಯಿರಿ, ಸಮಯ ಸಾಧಿಸಿ ಕೆಲಸ ಸಾಗಿಸೋಣ.
ಆ ನಡೆಯರು ತಾಳಪಾದ ಸೋಸಿ ಬಿಡೋಣ.
ನಡೆಯಿರಿ.
ಕಾಯಕದಿಷ್ಟರು, ದಾಸೋಹ ಶ್ರೇಷ್ಠರು, ಲಕ್ಕಮ್ಮ ಮಾರಯ್ಯ ಅಪರೂಪದ ಶರಣರು.
ಹೌದು, ನಮ್ಮ ಮಾರಯ್ಯನವರದು ಕಠಿಣ ನಿಯಮ. ಅವರು ಆ ಕಾಯಕದಲ್ಲಿ ಕೈಲಾಸವನ್ನ ಕಂಡರು. ಹೌದು ಬಸವಣ್ಣ, ಮಾರಯ್ಯನವರು ಹೇಗೆ ಯಾವಾಗಲೂ ಕಾಯಕ ದಾಸೋಹದಲ್ಲೇ ದಿನ ಕಳೆದರೆ ಅವರ ಆತ್ಮಚಿಂತನೆಗೆ ಅವಕಾಶವೇ ಇಲ್ಲದಂತಾಗುವುದಿಲ್ಲವೇ?
ಹೌದು ತಂದೆ, ತಾವು ಹಾಗೆ ಭಾವಿಸುತ್ತಿರುವುದು ಸಹಜ. ಆದರೆ ಕಾಯಕಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲವೆಂದು ತೋರಿದರು ಕಲ್ಯಾಣದ ಈ ಪವಿತ್ರ ನೆಲ.
ಇದಕ್ಕೇನು ಹೇಳುವಿರಿ ಚೆನ್ನ ಬಸವಣ್ಣ?
ತಂದೆ, ಅಣ್ಣನವರು ಹಾಗೆ ಹೇಳಿರುವುದು ಅನುಚಿತವೆನಿಸಿದರು ಹಾಗೆಯೇ ಅದನ್ನು ಒಳಗುಟ್ಟು ಹೇಳುವುದಾದರೆ ಈ ಕೈಲಾಸಕ್ಕೆ ಅದ್ಭುತ ಸ್ಥಾನ ಕಲ್ಪಿಸಿರುವುದು ಬಸವಣ್ಣನವರು.
ಮಾತಿಗೆ ಮುನ್ನ ನನ್ನನ್ನೇ ಉದಾಹರಣೆಗೆ ಸಿಲುಕಿಸಿ ಕಟ್ಟಿಹಾಕಬೇಡಿ.
ಯಾವುದೇ ಇಕ್ಕಟ್ಟು ಅಂತಿಮವಾಗಿ ಬಗೆಹರಿಯುವುದು ಚೆನ್ನ ಬಸವಣ್ಣನಿಂದ ಅಲ್ಲವೇ?
ಎಲ್ಲಿಯಾದರೂ ಉಂಟೆ ನಿತ್ಯ ಸಂಗತಿಯನ್ನರಿತು ಹಾಗೇನಾದರೂ ಇಕ್ಕಟ್ಟಿಗೆ ಸಿಲುಕಿ ಇಕ್ಕಟ್ಟು ಬಂದರೆ?
ಇಂದಿನ ಅನುಭವ ಗೋಷ್ಠಿಯನ್ನು ಪ್ರಾರಂಭಿಸೋಣವೇ ಅಕ್ಕನವರೇ?
ಬಸವಣ್ಣ, ಇಂದಿನ ಅನುಭವ ಗೋಷ್ಠಿಯನ್ನು ಪ್ರಾರಂಭಿಸಬಹುದೇ?
ಆಗಲಿ ಅಕ್ಕ. ಅಗೋ ಮಾರಯ್ಯ ಶರಣರು ಬಂದರು.
ಶರಣು ಶರಣಾರ್ಥಿ. ಅಲ್ಲಮ್ಮ ತಂದೆಗಳಿಗೂ ಅಣ್ಣಂದರಿಗೂ ಸರ್ವರಿಗೂ ಶರಣು ಶರಣಾರ್ಥಿ.
ಶರಣರೇ ಬನ್ನಿ. ಮಾರಯ್ಯ ಈಗ ತಾನೇ ಪ್ರಭುವರು ತಮ್ಮ ಕಾಯಕದ ಕುರಿತಾದ ವಿಚಾರಗೋಷ್ಠಿಯನ್ನು ಪ್ರಾರಂಭಿಸಲು ಅಪ್ಪಣೆ ಇತ್ತರು.
ಧನ್ಯನಾದೆ. ವಿಚಾರವೇನೆಂದು ಅರಿಯಲು ಕಾತುರನಾಗಿದ್ದೇನೆ. ಕೇಶವ ಕೃಪೆಯಾಗಬೇಕು.
ಮಾರಯ್ಯ, ಕಾಯಕ ಕುರಿತಾದ ವಚನವನ್ನು ಮತ್ತೊಮ್ಮೆ ಕೇಳಬೇಕೆನಿಸಿದೆ. ಹಾಗೆ ಅದರ ಬಗ್ಗೆ ವಿವರವಾಗಿ ಚರ್ಚಿಸಬೇಕಾಗಿದೆ ಮಾರಯ್ಯ.
ಆಗಲಿ ತಂದೆ, ಇದು ಕಾಯಕದ ಕುರಿತಾದ ವಚನ. ಕಾಯಕದಲ್ಲಿ ನಿರತನಾದಡೆ ಗುರು ದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ಬಂದು ನಿಂತಿದ್ದಡು ಹಂಗ ಅರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು.
ಮಾರಯ್ಯ, ನಿಮ್ಮ ಕಾಯಕದ ವಚನವು ಬಹು ಸೊಗಸಾಗಿದೆ. ಅಂದ ಹಾಗೆ ಇಲ್ಲೊಂದು ವಿಚಾರವಿದೆ. ಜೀವನೋದ್ದೇಶವಿಲ್ಲದ ಜೀವನ ಸಾಫಲ್ಯ ಕಾಯಕ ತಪ್ಪಬಾರದೆಂದು ಜಂಗಮ ದಾಸೋಹದಲ್ಲೇ ನಿರತನಾದರೆ ಲಿಂಗ ಪೂಜೆ ಮಾಡುವುದು ಯಾವಾಗ? ಸಚ್ಚಿತ್ತದಿಂದ ಕುಳಿತು ಮನಃಶಾಂತಿ ಪಡೆಯುವುದು ಯಾವಾಗ ಮಾರಯ್ಯ?
ತಂದೆ, ಆ ಕುರಿತು ಆಲೋಚಿಸಬೇಕಾದದ್ದು ದಿಟ. ಆದರೆ ಈಗಾಗಲೇ ನಾನು ಒಂದು ನೇಮವನ್ನು ಹಿಡಿದಿದ್ದೇನೆ. ಜಂಗಮ ಸಂತೃಪ್ತಿಯಲ್ಲೇ ಲಿಂಗ ತೃಪ್ತಿ ಎಂದು ಅರಿತಿದ್ದೇನೆ. ಅಲ್ಲಲ್ಲಿ ಚೆಲ್ಲಿದ ಅಕ್ಕಿಯನ್ನು ಆಯ್ದು ತಂದು ದಿನಯೋಗ ಮಾಡುತ್ತಿದ್ದೇನೆ. ಇದರಲ್ಲಿಯೇ ನಾನು ಸಾಕ್ಷಾತ್ಕಾರವಾಗಿದೆ ತಂದೆ, ಇದರಲ್ಲಿಯೇ ನಾನು ಧನ್ಯನಿದ್ದೇನೆ.
ಮಾರಯ್ಯ, ನಿಮ್ಮ ವಿಚಾರವು ನಿಜ. ಆದರೆ ಜೀವಿತಾವಧಿಯಲ್ಲಿ ಸಂಸಾರದಲ್ಲೇ ಇದ್ದು ಬಿಟ್ಟರೆ ಆ ಮಹಾಗಣವನ್ನು ಕೂಡುವುದು ಯಾವಾಗ?
ಈ ಜಂಗಮ ದಾಸೋಹವು ಈ ಜಗದ ಎಲ್ಲ ಜಂಜಡಿದಿಗವೂ ವಿನಃ ಸಂಸಾರ ಬಂಧನದಿಂದ ಹೊರಬರಲಾಗದು ಮಾರಯ್ಯ. ಹಗಸ ತಾನು ನೀರಲ್ಲೇ ನಿಂತು ನೀರೊಡಸಿ ಸತ್ತಂತಾಗುವುದಿಲ್ಲವೇ?
ತಂದೆ, ತೊಟ್ಟು ಬಿಡುವ ತನಕ ಬುಡದಾಸೆ ಇರಲೇಬೇಕಲ್ಲ. ಮಚ್ಚಂಗು ಇರುವ ತನಕ ಆ ಶರಣರ ಆ ಜಂಗಮ ದಾಸೋಹ ಜರುಗಲೇಬೇಕಾಗುತ್ತದೆ. ಆ ಜಂಗಮ ದಾಸೋಹ ಜರುಗಲೇಬೇಕಾಗುತ್ತದೆ. ಗುರು ಸೇವೆಯ ಮಾಡಿದೊಡೆ ನಂದೆಲ್ಲ ಸುಖ, ಲಿಂಗ ಸೇವೆಯ ಮಾಡಿದೊಡೆ ಪರದಲ್ಲಿ ಸುಖ, ಜಂಗಮ ಸೇವೆಯ ಮಾಡಿದೊಡೆ ಇವೆರಡಲ್ಲೂ ಸುಖ ಎಂದು ಹೇಳಿದ ನಮ್ಮ ಜಂಗಯ್ಯ ಶರಣರ ವಚನದಿಂದ ನನ್ನಲ್ಲಿ ದಾಸೋಹದ ಭಕ್ತಿ ಇನ್ನಷ್ಟು ಗಟ್ಟಿಗೊಂಡಿದೆ ಪ್ರಭುಗಳೇ, ಗಟ್ಟಿಗೊಂಡಿದೆ.
ಮಾರಯ್ಯ, ನಿಮ್ಮ ಜಂಗಮ ದಾಸೋಹದ ಭಕ್ತಿಯನ್ನು ನಾವು ಮೆಚ್ಚಿದೆವು. ಆದರೆ ಮಾಡುವ ಮಾಡದಿಂದಲೇ ಬೇರಾವುದೆನ್ನಬೇಕಿಲ್ಲ. ಮಗುವಿಗೆ ತಾಯಿಯ ಹಾಲೇ ಪಟುವಾದರೂ ಬೇರೆ ಒಯ್ಯುವ ಹಾಲು ಅನ್ನಪಾಶನದ ಜೊತೆಗೆ ಶಕ್ತಿ ನೀಡಿದಂತೆ ಜಂಗಮ ದಾಸೋಹದ ಜೊತೆ ಜೊತೆಗೆ ನಿತ್ಯದ ನಿಲುವು ನಡೆಯುತ್ತಿರಬೇಕು. ಜಂಗ್ ಲಿಂಗದ ನೆರವು ಪರಿಣಾಮಕಾರಿಯಾಗಬೇಕಾದರೆ ಬಯಲು ಭ್ರಮೆ ಅಳಿದಿರಬೇಕು. ನೇಮ ತಪ್ಪಲಿಲ್ಲ, ಜಂಗಮ ತೃಪ್ತಿ ನಿಲ್ಲಲಿಲ್ಲ ಎಂಬುವುಗಳು ಒಂದೇ ರೀತಿಯ ಬಯಲು ಭ್ರಮೆಗಳಲ್ಲವೇ? ನೀ ಮಾಡಲಿಕ್ಕೆ ಎಷ್ಟರವನು?
ಇದೇನು ನುಡಿದರಿ ತಂದೆ ನಮ್ಮ ಮಾರಯ್ಯ ಶರಣರು?
ಇಲ್ಲನಾಗದಿರು ಬಸವಣ್ಣ, ಇಲ್ಲನಾಗದಿರು.
ಹೌದಲ್ಲವೇ? ಹೌದು. ಗೆದ್ದಲು ಮನೆಯ ಮಾಡಿ ಸರ್ಪ ಹಿಂಭಾಗದಂತೆ ನಾ ಎತ್ತಲವ ದ್ರವ್ಯವ ತಂದು ಇತ್ತಲವ ಮಾಡಿದೊಡೆ ನನಗಿನ್ನೆತ್ತ ಬುದ್ಧಿ ಅಮರೇಶ್ವರ ಲಿಂಗ. ಜಗದ ಘನವಾಗಿರುವ ಲಿಂಗ ದೇವಾಲಯದಲ್ಲಿ ನಾನು ಸಾಧನೆಯಲ್ಲಿ ತೊಡಗುವೆ ತಂದೆ, ಸಾಧನೆಯಲ್ಲಿ ತೊಡಗುವೆ.
ಸರ್ವ ಶರಣರಿಗೂ ಶರಣ ಶರಣಾರ್ಥಿಗಳು. ಇದೇನು ಮಾರಯ್ಯ ಹೀಗೆ ನಿಂತಿರುವಿರಿ? ಕಾಯಕ ನಿಗ್ಗಿತು ಹೋಗಯ್ಯ, ಎನ್ನಗಾದನೆ ಭಾವಶುದ್ಧದಿ ತುಪ್ಪಿಯ ತೆಸ್ತಿಯ ಅಕ್ಕಿಯ ತಂದು ಮಿಶ್ರಿಸಿ ಮಾಡಬೇಕು ಪ್ರಿಯ ಅಮರೇಶ್ವರ ಲಿಂಗಕ್ಕೆ. ಬೇಗ ಹೋಗ ಮಾರಯ್ಯ.
ಅಲ್ಲಮ ಪ್ರಭುಗಳೇ, ನಾನು ಕಾಯಕಕ್ಕೆ ಹೋಗಲು ಅನುಮತಿ ನೀಡುವಿರಾ?
ಅಗತ್ಯವಾಗಿ ಹೋಗಿ ಬನ್ನಿ ಮಾರಯ್ಯ.
ಅನುಚಿತ ವರ್ತನೆ ಎಂದೂ ಬಗೆಯದಿರಿ ತಂದೆ.
ಇಲ್ಲ ಮಗಳೇ ಲಕ್ಕಮ್ಮ, ನಿಮ್ಮ ಸಮಯ ಪ್ರಜ್ಞೆಯನ್ನು ನಾವು ಮೆಚ್ಚಿದೆವು. ಮಾರಯ್ಯ, ನೀವಿನ್ನು ಕಾಯಕಕ್ಕೆ ನಡೆಯಿರಿ.
ಲಕ್ಕಮ್ಮನ ಕಾಯಕ ಪ್ರಜ್ಞಲೋಕಕ್ಕೆ ಮಾದರಿಯಾಗಲಿ, ಪ್ರಜ್ಞರು ನಿರಂತರ ಕೊಂಡಾಡುವಂತಾಗಲಿ.
ಈ ಗೋಷ್ಠಿಯ ಅಂತ್ಯ ಅಂತಿಮ ನಿರ್ಣಯವೇನು ಚೆನ್ನ ಅಕ್ಕನವರೇ?
ಚನ್ನಬಸವಣ್ಣನವರ ನಿರ್ಧಾರವೇ ಎಲ್ಲರ ನಿರ್ಧಾರ.
ಲಕ್ಕಮ್ಮಳ ಅಂತಿಮ ನಿರ್ಣಯವೇ ಈ ಕಾಯಕದ ಒಮ್ಮತದ ನಿರ್ಣಯ.
ಆಹಾ
ಲಕ್ಕಮ್ಮ ಸತ್ಯಶುದ್ಧ ಕಾಯಕ ರೂಪ.
ಆಹಾ, ಆ ಮಾರ ಅರನನ್ನೇ ಮೀರಿಸುವೆಯ. ಪ್ರಭುದೇವರು ನುಡಿದಂತೆ ನೀ ನಡೆವ ಈ ನೆಲವೇ ಧನ್ಯ, ಅದುವೇ ಪರಮ ಪಾವನ. ತಂದೆಗಳೇ, ನೀವು ನಮಗೆ ಅಪ್ಪಣೆ ನೀಡುವಿರಾ?
ಅಗತ್ಯವಾಗಿ ಹೋಗಿ ಬನ್ನಿ ಮಾರಯ್ಯ. ಆಗಲಿ ಬಸವಣ್ಣ, ಎಲ್ಲಾ ನಾಟಕವನ್ನು ರಚಿಸಿದವನು ನೀನಲ್ಲವೇ?
ಆದರೆ ನಿರ್ದೇಶನ ತಮ್ಮದಲ್ಲವೇ ತಂದೆ? ನಮಗೆ ಅಪ್ಪಣೆ ನೀಡುವಿರಾ ತಂದೆ?
ಅಗತ್ಯವಾಗಿ ಹೋಗಿ ಬನ್ನಿ ಬಸವಣ್ಣ.
ಏನ್ರಿ ಲಿಂಗಣ್ಣ?
ಶರಣ್ರಪ್ಪ ಶರಣು.
ಹಾ, ಮತ್ತ ಹೆಂಗಿದಿರಪ್ಪ?
ಏ ಹಿಂಗೆ ಇದೀನಪ್ಪ. ಹೌದು, ಎಲ್ಲಿಗೆ ಹೊರಟ್ರಿ?
ಎಲ್ಲಿಗೋಲ್ರಿ, ಮೇಲದ ಮೇಗಲೋಣಿ ಮನೆಯವರು ಬಿಲ್ಲ ಕೊಟ್ರು. ಯಥೇಚ್ಛವಾಗಿ ಇದ್ಕೊಂಡಿದ್ದ ಕುಡ್ಕೆ ಬರ್ತೈತ್ರಿ. ಮನೆಗೆ ಹೋಗಿ ನಿದ್ದೆ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಅಣ್ಣವರು ಇದೊಂದು ಚಲೋ ಮಾಡ್ಯಾರಿ ನೋಡ್ರಿ.
ಏನ್ ಚಲೋ ಮಾಡ್ಯಾರ್ರಿ?
ದಾಸೋಹದ್ದು.
ಇದೊಂದು ಮಾಡಿದರೆ ಅದರ ಜೊತೆಗೆ ಕಾಯಕದ್ದು.
ಏನ್ರಿ ಅದು? ಹಾ, ಹೇಳ್ಯಾರ ಹೇಳ್ಯಾರ, ಕಾಯಕ ಮಾಡಿ ತಿನ್ನಬೇಕಂತ ಹೇಳ್ಯಾರ. ಇಲ್ಲಿ ಎಲ್ಲಾ ಶರಣರು ಹಾಗೆ ಇದ್ದಾರೆ ನೋಡಿ, ನಾವು ಹಿಂಗೆ ಇದ್ದೀವಿ.
ಹೇಗೆ ಬಿನ ಕೊಡುದು? ಅದೊಂದು ಕಾಯಕದ್ದು ಅಲ್ವೇನ್ರಿ?
ಕಾಯಕದಲ್ಲಿ ಉಣ್ಣೋದು ಒಂದು ಕಾಯಕ ಮಾಡ್ತಾನನ್ರಿ.
ಹಾ, ಉಣ್ಣೋದು ಒಂದು ಕಾಯಕ ಮಾಡಿಕೊಂಡ್ರ? ಏ, ಇದೊಂದು ತರ ಬೇಸಾಯಿತು ಬಿಡ್ರಿ. ಉಣ್ಣೋದು ಒಂದು ಕಾಯಕ ಅಂತ ಅಣ್ಣೋರು ಭಾವಿಸಿರ್ಲಿಲ್ಲ ನೋಡ್ರಿ. ಯಾವುದಾದ್ರು ಕೂಡಿಕೊಂಡು ಬರಬೇಕು, ಅದು ನಿಮಗೆ ಒಲಿದು ಬಂದಿದೆ.
ಹೌದು ಬಿಡ್ರಿ. ತಿಳಿದ್ರ ವಾರ್ತೆ?
ಏನು?
ಹಾ, ನಿಮಗೆ ತಿಳಿದಿಲ್ವೇನ್ರಿ?
ಹಾ, ತಿಳಿತು ಬಿಡ್ರಿ. ತಾಯಿ ಲಕ್ಕಮ್ಮ ಎಂತಹ ದಿಟ್ಟ ಮಹಿಳೆ ಎಂದು ಪ್ರಭುಸ್ವಾಮಿಯರ ಸಮ್ಮುಖದಲ್ಲಿ ಮಾರಯ್ಯವರ ಕಾಯಕ ಪ್ರಾಜ್ಞೆಯನ್ನು ಜಾಗೃತಗೊಳಿಸಿದ್ದಾರಂತೆ.
ಎಲ್ಲವೂ ಕಾಯಕದಲ್ಲಿ ಅಡಗಿದೆ ಎನ್ನುವ ನಮ್ಮ ಮಾರಯ್ಯ ಶರಣರಿಗೆ ಪೂರಕ ಪ್ರೇರಕ ಶಕ್ತಿ ಆ ತಾಯಿ. ಅವರನ್ನು ಕಣ್ಣಾರೆ ಕಂಡಲ್ಲಿ ನಾವೇ ಧನ್ಯರು.
ಅಲ್ರಿ ಶಿವಣ್ಣವರ, ಬರೀ ಕಣ್ಣಾರೆ ಕಂಡ್ರೆ ಸಾಲದು, ಅವರಂತೆ ಇರಬೇಕಂತ ಅನ್ಸಲ್ವೇನ್ರಿ?
ಹಾ, ಆ ಮಾತು ನಿಜ ಬಿಡ್ರಿ. ಈ ಜನ್ಮಕ್ಕೆ ಇಷ್ಟು ಸಾಕು, ಮುಂದಿನ ಜನ್ಮಕ್ಕೆ ನೋಡೋಣ. ಬರ್ತೀನಿ ರೀ, ಬರ್ತೀನಿ. ನೀವು ಬರ್ತೀರೇನ್ರಿ?
ಇಲ್ರಿ, ನನಗೆ ಕಟ್ಟಿಗೆ ಕಟ್ಟದೈತಿ. ನಮದು ನಮಗ, ನಿಮ್ಮದು ನಿಮಗ.
ಹೌದ್ ಬಿಡ್ರಿ, ನಾವು ಕಟ್ಟಿಗೆ ಪಟ್ಟಿಗೆ ಹೊಡಿಯಾಕ ಸರಿ ಆಗಲ್ಲ. ಹೀಗೆ ಕಾಯ ದಾಸೋಹದಲ್ಲಿ ಕಾಯಕ ಮಾಡ್ಕೊಂತ ಇದ್ಬಿಡ್ತೀನಿ. ಕೆಲವರು ಇಲ್ಲಿ ಜ್ಞಾನದ ಹಸಿವನ್ನು ನೀಗಿಸಿಕೊಳ್ತಾರೆ, ನಾವು ಹೊಟ್ಟೆ ಹಸಿವನ್ನು ನೀಗಿಸಿಕೊಳ್ತೀವಿ.
ಜಂಗಮ ದಾಸೋಹದ ಭಿನ್ನ ಹಾಕ್ತನ್ರಿ, ಭಿನ್ನ ಹಾಕ.
ಹಾ, ಬರ್ತೀವಿ ರೀ, ಶರಣ್ರಿ, ಬರ್ತೀವಿ.
ಬರನ್ರಿ.
ಕಲ್ಯಾ ಕಲ್ಯಾಣ ಅಂದ್ರ ಮೊದಲು ತಿಳಿ ನೀರಿನ ಕೊಳ ಆಗ್ಬೇಕು. ಯಾರ್ಯಾರೋ ಎಲ್ಲಿಂದಾನೋ ಬಂದು ಶರಣರ ಸೋಗಿನಾಗ ಇಲ್ಲೇ ಟಿಕಾಣಿ ಹೊಡೆದ್ಬಿಟ್ರು. ಕೊಳ ಕಲ್ಕಿ ಹ್ಯಾಂಗಾಯ್ತು ನೋಡ್ರಿ, ಹ್ಯಾಂಗಾಯ್ತು.
ಮಂಚಣ್ಣನವ್ರೆ, ಏನು ದಾರಿಯಾಗ ಒಬ್ರೇ ನಿಂತಿರಲ್ಲ, ಏನಾಗೈತಿ ನಿಮ್ಗ?
ಏನಿಲ್ಲ ಬನ್ರಿ ಪಂಡಿತ್ರ, ಅದ ವಿಷಯ.
ಅದ ಅಂದ್ರ ಅರ್ಥ ಆಯ್ತು, ಅರ್ಥ ಆಯ್ತು. ಹಗಲು ವೇಷಿಗರು ಅಂತೂ ಈ ವಿಷಯ ಕಾಯಮ್ಮಾಗಿ ನಿಮ್ಮ ತಲೆ ತಿನ್ನಂಗತ್ತೈತಿ ನೋಡ್ರಿ.
ತಲೆ ತಿನ್ನೋದಷ್ಟ ಅಲ್ರಿ ಪಂಡಿತ್ರ, ಅವ್ರನ್ನ ನೆನೆಸ್ಕೊಂಡ್ರ ಮೈಯಾಗ ಬೆಂಕಿ ಬೆಂಕಿ ಬಿದ್ದಂಗ ಆಗತ್ರಿ.
ನಿಮ್ಗ ಅಷ್ಟ ಅಲ್ರಿ, ನಮಗೂ ಆಗುತ್ತ. ಯಾರೇನ್ ಮಾಡಂಗೈತಿ ಅಲ್ರಿ? ಹೊತ್ತು ನೋಡಿ ಸಮಯ ಸಾಧಿಸಿ ಹೊರ್ತ ಹಾಕುನಂತ. ಅಲ್ರಿ, ನೀವ ನೋಡಿರಲ್ಲ, ಆ ಬಸವಣ್ಣ ಬರೋ ಮುಂಚೆ ರಾಜ್ಯಸಭೆಯೊಳಗ ನಿಮಗೆಂತ ಘನತೆ, ಗೌರವ, ಕಿಮ್ಮತ್ತು ಈಗೆಲ್ಲ ಐತಿ ನಿಮ್ಗ.
ನಾನು ಬಂದ ಬಂದ ನಮ್ಗ ಶನಿ ಅಂಟ್ಕೊಂಡ್ಬಿಡ್ತು ನೋಡ್ರಿ. ಮೊದಲಿನ ಘನತೆ ಗೌರವ ನಮ್ಗೆ ಸಿಗಬೇಕಾದ್ರೆ ಏನಾರು ಉಪಾಯ ಮಾಡಿ ಆ ಬಸವಣ್ಣನ ಇಲ್ಲಿ ಕಲ್ಯಾಣದಿಂದ ಹೊರ ಹಾಕ್ಲೇಬೇಕು.
ಅವನಂದು ಇಷ್ಟ ಅಂದ್ರ ನಿಲ್ಲಕ್ಕಿಲ್ಲ. ಆದಷ್ಟು ಜಲ್ದಿ ಸಮಯ ನೋಡಿ ಹೊರ್ತ ಹಾಕುನಂತ ನಡ್ರಿ.
ಹಾ ನಡ್ರಿ, ಸಮಯ ಸಾಧಿಸಿ ಹೊರತ ಹಾಕೋಣಂತ.
ಹಾ, ನಡ್ರಿ.
ಎಂತಹ ಕಾಯಕ ನಿಷ್ಠೆಯನ್ನು ಹೊಂದಿದ್ದಾರೆ ನಮ್ಮ ಲಕ್ಕಮ್ಮ ಮಾರಯ್ಯನವರು. ಪಾಪ, ದಾಸೋಹಕ್ಕಾಗಿ ಬಹಳ ಕಷ್ಟಪಡುತ್ತಿದ್ದಾರೆ. ನಿತ್ಯವೃತ್ತಕ್ಕೆ ಭಂಗ ಬಾರದಂತೆ ಕಾಯಕ ಮುಖರಾಗಿದ್ದಾರೆ. ಆದರೆ ಇಂದು ಕಾ ಅನುಭವ ಮಂಟಪದಲ್ಲಿ ಚರ್ಚೆಗೆ ತೊಡಗಿದ್ದಂತಾಗಿ ಕಾಯಕಕ್ಕೆ ವಿಳಂಬವಾಯಿತು. ಮುಂದಿನ ದಾಸೋಹಕ್ಕೆ ವಿಳಂಬವಾಗದಿರಲು ನಾನೇ ಅಲ್ಲಲ್ಲಿ ಅಕ್ಕಿಯನ್ನು ಹಾಕುವೆ.
ಆಚಾರವರೀರಿ, ವಿಚಾರವರೀರಿ, ಜಂಗಮ ಸ್ಥಳ ಲಿಂಗ ಕಾಣಿರಯ್ಯ. ಜಾತಿ ಭೇದವಿಲ್ಲ, ಸೂತಕವಿಲ್ಲ, ಅಜಾತಂಗೆ ಕುಲವಿಲ್ಲ. ನುಡಿದಂತೆ ನಡೆಯದಿದ್ದರೆ ಕೂಡಲ ಸಂಗಯ ಮೆಚ್ಚ ಕಾಣಿರಯ್ಯ, ಕೂಡಲ ಸಂಗಯ ಮೆಚ್ಚ ಕಾಣಿರಯ್ಯ, ಮೆಚ್ಚ ಕಾಣಿರಯ್ಯ.
ಓ, ಮಾರಯ್ಯ ಶರಣರು ಇತ್ತ ಬರುತ್ತಿದ್ದಾರೆ. ನಾನಿನ್ನು ಮಾಯವಾಗು.
ಮಾರಯ್ಯ, ಯಾಕೆ ಈ ಮೌನ? ತಾವೇಕೆ ಚಿಂತರಾಗಿರುವಿರಿ?
ಹೇಗೆ ಹೇಳಲಿ ಲಕ್ಕಮ್ಮ, ಕಾಯಕದ ಕುರಿತಾದ ವೈರಾಗ್ಯ. ನಾನು ಆಯ್ದುಕೊಂಡ ಈ ಕಾಯಕ ಇನ್ನುಳಿದ ಶರಣರ ಕಾಯಕದಂತೆ ಮೂಡಿಗೆ ಮಾರಯ್ಯನವರು, ಕಾಯಕದ ಬಸಪ್ಪನವರು, ಸೂಜಿಕಾಯದ ರಾಮಯ್ಯನವರು ಈ ಸಮಾಜದ ಉತ್ಪನ್ನವನ್ನು ಹೆಚ್ಚಿಸುವಂತಹ ಕಾಯಕವನ್ನು ಆಯ್ದುಕೊಂಡಿದ್ದಾರೆ. ಅದರಂತೆಯೇ ನಾನು ಕಾಯಕವನ್ನು ಆಯ್ದುಕೊಂಡಿದ್ದೇನೆ.
ಲಕ್ಕಮ್ಮ ಲಕ್ಕಮ್ಮ, ಈ ನನ್ನ ಕಾಯಕಕ್ಕೂ ಭಿಕ್ಷೆಗೂ ಇರುವ ವ್ಯತ್ಯಾಸವೇನು? ಭಿಕ್ಷೆ ಕೈಯಾರೆ ನೀಡಲಾಗುತ್ತದೆ, ಭೂಮಿಯಿಂದ ನೀಡಲಾಗುವುದಿಲ್ಲವಷ್ಟೇ. ಈ ನನ್ನ ಕಾಯಕದಿಂದ ಮುಕ್ತಿ ಪಡೆಯಲು ನಾನು ಈ ಕಾಯ ನಾನು ಈ ಕಲ್ಯಾಣವನ್ನು ತೊರೆಯಬೇಕೆಂದುಕೊಂಡಿದ್ದೇನೆ ಲಕ್ಕಮ್ಮ, ತೊರೆಯಬೇಕೆಂದುಕೊಂಡಿದ್ದೇನೆ.
ನಿಮಗೆ ಈ ದ್ವಂದ್ವ ಸರಿಯಲ್ಲ ಮಾರಯ್ಯ. ಮಾಡುವ ಮಾಟ ಉಳ್ಳನಕ್ಕೆ ಬೇರೊಂದು ಪದವಿಯನ್ನು ಅರಸುವುದೇ? ದಾಸೋಹವೆಂಬ ಸೇವೆಯನ್ನು ಬಿಟ್ಟು ನೇಯಿಸಲಾಗದ ಕೈಲಾಸವೆಂಬ ಆಸೆ ಬೇಡ ಮಾರಯ್ಯ.
ಹಾಗಾದರೆ ನಾನು ಕೈಗೊಂಡ ಕಾಯಕ
ಸತ್ಯಶುದ್ಧವಾದುದೇ ಬಾಳಗೊಂದು ಗೊಗೆ, ಬಾಳಿಗೊಂದು ಗುರಿ ನಮ್ಮ ಬದುಕಿನಲ್ಲಿರಬೇಕು. ನಾವು ಒಂದು ವೃತ್ತಿಯನ್ನು ಕೈಗೊಂಡಾಗ ಅದನ್ನು ಬಿಟ್ಟು ಬೇರೊಂದು ವೃತ್ತಿಯನ್ನು ಹುಡುಕುವುದೇಕೆ? ನಮ್ಮ ಕಾಯಕ ದಾಸೋಹ, ಅದನ್ನು ಬಿಟ್ಟು ಕಾಣದ ಕೈಲಾಸಕ್ಕೆ ಆಸೆ ಪಟ್ಟು ಬೇರೊಂದು ವೃತ್ತಿಯನ್ನು ಹುಡುಕುವುದು ಸರಿಯಲ್ಲ ಮಾರಯ್ಯ. ನಿಮಗೆ ಈ ದ್ವಂದ್ವ ಇನ್ನೆಂದು ಬರದಿರಲಿ. ತಾವು ಕಾಯಕ ಮುಗಿಸಿ ಬನ್ನಿ.
ಲಕ್ಕಮ್ಮ, ನೀನು ಬರೀ ಸತಿಯಲ್ಲ, ನನ್ನ ಸಂದೇಹ ವಿವರಣಿಸಿದ ಕನ್ನಡದ ಸಂಸ್ಕೃತಿ, ಕನ್ನಡದ ಸಂಸ್ಕೃತಿ. ಇಷ್ಟೊಂದು ಅಕ್ಕಿ ಚೆಲ್ಲಿದೆಯಲ್ಲ, ಇದನ್ನೆಲ್ಲ ಆಯ್ದುಕೊಳ್ಳಲೇ? ಸುಮ್ಮನೆ ತುಳಿತಕ್ಕೆ ಒಳಗಾಗಿ ವ್ಯರ್ಥವಾಗುವುದು ಬೇಡ. ಇದೆಲ್ಲ ಆ ಬಸವಣ್ಣನ ಮಹಿಮೆ ಎನಿಸುತ್ತದೆ. ಆಗಲಿ, ಕೊಂಚವಾದರೂ ದಾಸೋಹಕ್ಕಾಗಿ ಆಯ್ದುಕೊಳ್ಳೋಣ.
ಭಕ್ತಂಗೆ ಆಗು ಚೇಗ ಅಹಂಕಾರ ಕೊಳ್ಳಗಾಗದಲ್ಲಿಯೇ ಸತ್ಯ ಸದಾಚಾರ ಸಿಕ್ಕಿತು ಅಹಂಕಾರವ ಮೆರೆದು ನಿಯತಾಚಾರವೆನಂದೇ ಅಮರೇಶ್ವರ ಲಿಂಗವ ಆಗಮವನಿಸಬೇಕು, ಅಮರೇಶ್ವರ ಲಿಂಗವ ಅಮನಾಗಿಸಬೇಕು, ಆಗಮನಾಗಿಸಬೇಕು.
ಲೋಕಖ್ಯಾತಿಯಾದ ಬಸವಣ್ಣನವರ ವಚನ. ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಇವ ಮಗನ ಮಗನೆನ್ನಿಸಯ್ಯ. ಹೌದು ತಂದೆ. ಹೌದು, ಎಲ್ಲರನ್ನೂ ಒಪ್ಪಿಕೊಂಡು ಎಲ್ಲರನ್ನೂ ಒಪ್ಪಿಕೊಂಡದ್ದಕ್ಕಾಗಿಯೇ ಈ ಕಲ್ಯಾಣ ಕೈಲಾಸವಾಗಿತ್ತು. ಈ ವಚನದಿಂದ ಸತ್ಯದ ದರ್ಶನವಾಯಿತು.
ಲಕ್ಕಮ್ಮ, ಇದು ಅಕ್ಕಿ ಆಯ್ದು ತಂದಿರುವೆ.
ಇದೇನು ಇಷ್ಟು ಬೇಗ ಬಂದಿರಿ? ಇದೇನು ಇಷ್ಟು ಅಕ್ಕಿ ತಂದಿರುವಿರಿ?
ಎಂದಿಗಿಂತಲೂ ಇಂದು ಹೆಚ್ಚು ಧಾನ್ಯ ಚೆಲ್ಲಿತ್ತು. ಅದೆಲ್ಲ ತುಳಿತಕ್ಕೆ ಒಳಗಾಗಿ ವ್ಯರ್ಥವಾಗುವುದು ಬೇಡ ಎಂದು ಕೊಂಚ ದಾಸೋಹಕ್ಕಾಗಿ ಆಯ್ದು ತಂದೆ.
ಶಿವಾರ್ಪಣ ಬುದ್ಧಿಯಿಂದ ಕಾಯಿಕ ಜೀವನ ನಡೆಸುವ ನಿಮಗೂ ಆಸೆಯ ಅಂಕುರಿಸಿದೆ ಮಾರಯ್ಯ.
ಆಸೆಪಟ್ಟು ತರಲಿಲ್ಲವಾದರೂ ಯಥೇಚ್ಛವಾಗಿ ದೊರೆತದ್ದೆಂದು ಆಯ್ದು ಇಮ್ಮನದಿಂದ ತಂದೆ ಲಕ್ಕಮ್ಮ, ಇಮ್ಮನದಿಂದ ತಂದೆ.
ಹೀಗೆ ಮಾಡಬಾರದಿತ್ತು ಮಾರಯ್ಯ. ಅಕ್ಕ ಸಾಲಿಗನು ಚಿನ್ನವನ್ನು ತಿಕ್ಕಿ ತಿಕ್ಕಿ ಪರಿಗಣಿಸುವಂತೆ ಪರಿಗಣಿಸುತ್ತಿದ್ದಾನೆ. ಇದು ಕೂಡ ಬಸವಣ್ಣನವರ ವಚನವೇ ಸರಿ. ನಾವು ಎಲ್ಲದರಲ್ಲೂ ಉತ್ತೀರ್ಣರಾಗಬೇಕಲ್ಲವೇ? ಒಮ್ಮನವ ಏರಿ ಇಮ್ಮನವ ತಂದಿರಿ. ನಿಮ್ಮ ಮನವು ಬಸವಣ್ಣನವರ ಅನುಮಾನದ ಚಿಂತವು. ಹೀಗೆ ಹೀಗೆ ಕಾಯಕ ಸಮೂಹದಲ್ಲೂ ವಿನಃ ಮಾಡಿಕೊಂಡು ಬಂದಿರಿ. ಇದು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದು. ಲಿಂಗದ ಮನೆಗೆ ಹೋಗಿ ಲಿಂಗ ಪ್ರಸಾದಕ್ಕೆ ವಿಳ್ಳೆಯನ್ನು ಕೊಟ್ಟು ಬನ್ನಿರಿ. ಬಸವಣ್ಣ, ಚೆನ್ನ ಬಸವಣ್ಣ, ಪ್ರಭುದೇವರಾದಿಯಾಗಿ ನೇಮ ನಿತ್ಯಗಳೆಂಬ ವಿಳ್ಳೆಯನ್ನು ಕೊಟ್ಟು ಬನ್ನಿರಿ.
ಇದೇನು ಹೇಳಿದೆ ಲಕ್ಕಮ್ಮ? ನಾನು ನನ್ನಂತವರ ಮನೆಗೆ ಎಲ್ಲಾ ಶರಣಗಣಗಳನ್ನು ಆಮಂತ್ರಿಸುವುದೆಂದರೇನು? ಅಮರೇಶ್ವರ, ಇದು ಸಾಧ್ಯವೇ?
ಏಕೆ ಸಾಧ್ಯವಿಲ್ಲ ಮಾರಯ್ಯ? ಅನ್ನಕ್ಕೆ ಬಡತನವಿಲ್ಲದೆ ಲಿಂಗಕ್ಕೆ ಬಡತನ ಉಂಟೆ? ಅಂಗೈಯಲ್ಲಿ ಅಮರೇಶ್ವರ ಲಿಂಗ ಪೂಜಿಸುವಾಗ ಯಾರ ಹಂಗೂ ಬೇಡ. ಈ ಅಕ್ಕಿಯನ್ನು ಮಹಾಲ್ ಮನೆಗೆ ಕೊಟ್ಟು ಬನ್ನಿರಿ.
ಆಗಲಿ, ನಾನಿಂದು ತೆರಳುತ್ತೇನೆ.
ಆಗಲಿ ಮಾರಯ್ಯ.
ಅಂತಾನೆ. ಹಾ, ಶಿವಣ್ಣವ್ರ ಶಿವಣ್ಣವ್ರ ಶಿವಣ್ಣರ ಶಿವಣ್ಣರ
ಹೇಳಿ ಮಾವನವ್ರ, ಯಾಕೋ ಹೊಟ್ಟೆ ಬ್ಯಾನೆ ರೀ.
ಯಾಕ್ರಿ ಏನಾಯ್ತು? ಯಾಕ್ರಿ
ಅಯ್ಯೋ, ನಾಲ್ಕು ಮನೆ ಭಿನ್ನಕ್ಕೆ ಹೋಗಿ ಬಂದ್ಬಿಟ್ಟೆ ರೀ.
ಒಂದ್ ಸ್ವಲ್ಪ ಕಷಾಯ ಗಿಷಾಯ ಕುಡಿಯಕ್ಕಿಲ್ಲ?
ಅಯ್ಯೋ ನೀವೇನ್ರಿ, ಕಷಾಯ ಕುಡಿಯಕ್ಕೆ ಜಾಗ ಇದ್ದಿಲ್ದೆ ಇನ್ನೊಂದ್ ಮನೆ ಭಿನ್ನಕ್ಕೆ ಹೋಯ್ತೀನಲ್ರಿ.
ಓಹೋ, ಸರಿ ಹೋತ್ ಬಿಡ್ರಿ. ಅದಕ್ಕೆ ಶರಣರು ಹೇಳಿರೋದು ಏನೇ ಮಾಡಿದ್ರು ಕಾಯಕ ಮಾಡಿ ಊಟ ಮಾಡ್ಬೇಕು ಅಂತ.
ಹಾ, ಇನ್ ಮುಂದೆ ಕಾಯಕ ಮಾಡೇ ತಿಂತೀನಿ ಬಿಡ್ರಿ.
ಹ್ಮ್ ಸರಿ, ಲಕ್ಕಮ್ಮ ಅವ್ರ ಮನೆಗೆ ಭಿನ್ನ ಬಾಕಿ ಐತೆ, ಹೋಗಿ ಬಂದ್ಬಿಡೋಣ ಬನ್ರಿ.
ಅಯ್ಯೋ ಬ್ಯಾಡ್ರಪ್ಪ ಬ್ಯಾಡ್ರಿ, ಇನ್ ಮುಂದೆ ನಾನು ಕಾಯಕ ಮಾಡದೆ ತಿನ್ನಲ್ಲಪ್ಪ, ಬ್ಯಾಡ್ರಿ.
ಅಯ್ಯೋ, ಈಗ್ಲಾರು ಬುದ್ಧಿ ಬಂತಲ್ಲ, ಬನ್ರಿ. ಏನಿಲ್ಲ, ಅಲ್ಲಿ ಹತ್ತಾರು ಶರಣರು ಬರ್ತಾರ, ಅವರ ಪಾದ ಸೇವೆಯನ್ನು ಮಾಡಿ ಭಿನ್ನ ಮುಗಿಸ್ಕೊಂಡ್ ಬಂದ್ಬಿಡೋಣ ಬನ್ರಿ.
ಹಾ ಹೌದ್ ಬಿಡ್ರಿ, ನೀವ್ ಹೇಳ್ದಾಗೆ ಆಗ್ಲಿ, ನಡ್ರಿ ಹೋಗೋಣ.
ಬನ್ರಿ.
ಆಗಮಿಸಿರುವ ಎಲ್ಲಾ ಶರಣರಿಗೂ ಶರಣು ಶರಣಾರ್ಥಿಗಳು.
ಆಗಲಿ, ಎಲ್ಲರೂ ಸ್ವೀಕರಿಸಿ. ಅವನಿಗೆ ಅರ್ಪಿತವಾಯಿತು. ಇತ್ತ ಭೋಜನವು ತೃಪ್ತವಾಯಿತು. ಕಂಡೆಯ ಬಸವಣ್ಣ.
ಲೋಕದಲ್ಲಿದ್ದು ಅಲೌಕಿಕವನ್ನು ಮೆರೆದವರು ನಮ್ಮಲ್ಲಿ ಲಕ್ಕಮ್ಮ ಮಾರಯ್ಯ ಶರಣರು.
ಗುಹೇಶ್ವರ ಲಿಂಗಕ್ಕೆ ಅರ್ಪಿತವಾಯಿತು.
ಹೌದು ಹೌದು.
ಲಕ್ಕಮ್ಮ ಸತ್ಯಶುದ್ಧ ಕಾಯಕ ಸಾಕಾರ ರೂಪ. ನಿಷ್ಠೆ ತಾಯಿ ನಿನ್ನದು.
ಎಲ್ಲ ಬಸವಾರ್ಪಣೆ.